ಇದು ನೋಡಿ ರೀಸೆಂಟಾಗಿ ಹೊಡ್ಸಿರೋ ಬೋರು. ಇದು ನಮ್ಮ ತೋಟ ನೋಡಿ ಹೆಂಗಿದೆ. ಇದು ಡೆಡ್ ಎಂಡು, ಡೆಡ್ ಎಂಡ್ ಬಂದಿದ್ದೀನಿ ನೋಡಿ. ಇದು ಕೆಳಗಡೆ ನೋಡಿ, ಇದೆಲ್ಲ ಹೊಳೆದು ನೋಡ್ತಾ ಇರ್ಬೋದು, ನೀರು ಕಾಣ್ತಾ ಇರ್ಬೋದು. ನೋಡಿ ತೋರಿಸ್ತೀನಿ ನೋಡಿ, ಫುಲ್ ಆಳ ಇದೆ ನೋಡಿ. ಅಲ್ಲಿ ನೀರು ನೋಡಿ, ನೀರು ನೋಡಿ ಕೆಳಗಡೆ ಹರಿತಾ ಇದೆ. ಇದು ನಮ್ಮ ತೋಟ. ಟೋಟಲ್ ಮೂರು ಎಕರೆ ಇದೆ. ಮೂರು ಎಕರೆಯಲ್ಲಿ ನಾವೆಲ್ಲ ಅಡಿಕೆ ಗಿಡನ ಹಚ್ಚಿದ್ದೀವಿ. ಪ್ಲಸ್ಸು ತೋಟದ ಸೈಡಿಗೆ ಸಾಗವಾನಿ ಗಿಡ ಹಚ್ಚಿದ್ದೀವಿ ನಾವು. ನೋಡ್ತಾ ಇರ್ಬೋದು ನೋಡಿ. ಇದು ಇದಿದೆಯಲ್ಲ, ಇದು ಇದು ಬೇವಿನ ಸಾರಿ ಪತ್ರೆಕಾಯಿ ಮರ. ಇದು ಪತ್ರೆಕಾಯಿ ಮರ ನೋಡಿ. ಇದು ತೋಟದ ಮಧ್ಯ ಟ್ರಂಚ್ ಹೊಡ್ಸಿದ್ವಿ. ಇದು ಅಡಿಕೆ ಗಿಡಕ್ಕೆ ಸ್ವಲ್ಪ ಆಗಲಿ ಅಂತೇಳಿ ನೋಡಿ. ಅದೇ ಥರನೇ ಮಣ್ಣಿನ ಸವಕಳಿ ತಪ್ಪಲಿಕ್ಕೋಸ್ಕರ ಹಾಗೂ ಅಡಿಕೆ ಗಿಡ ಫಲವತ್ತಾಗಿ ಬರಲಿಕ್ಕೋಸ್ಕರ ಸೊ ಈ ವ್ಯವಸ್ಥೆನ ಅಡಿಕೆ ಗಿಡಕ್ಕೆ ಮಾಡಿದ್ವಿ. ನೀವು ನೋಡ್ತಾ ಇರ್ಬೋದು, ಈ ತೋಟದ ಸುತ್ತ ನಾವು ಇದನ್ನ ಹಾಕಿದ್ದೀವಿ, ಸಾಗವಾನಿ ಗಿಡ ಪ್ಲಸ್ಸು ಸಿಲ್ವರ್ ಗಿಡ ಹಾಕಿದ್ವಿ ನಾವು. ನೋಡಿ ಸಾಗವಾನಿ ಗಿಡ ಹೆಂಗೆ ಬಂದಿದೆ ಅಂತೇಳಿ ನೋಡಿ. ನೋಡಿ ಸಾಗವಾನಿ ಗಿಡ ಒಂದು ದೊಡ್ಡದು ಇದೆ, ಒಂದು ಚಿಕ್ಕದು ಇದೆ, ದೊಡ್ಡದು ಚಿಕ್ಕದು ಎಲ್ಲ ಮಿಕ್ಸ್ ಇದೆ ನೋಡಿ. ಪಕ್ಕದಲ್ಲಿ ಗಿಡ ನೆಟ್ಟರಲ್ಲ ಅಡಿಕೆ ಗಿಡ ನೋಡಿ, ಇವರು ಯಾವ ಥರ ಮಾಡಿದ್ದಾರೆ ಅಂತೇಳಿ. ಇವ್ರ ಸಿಸ್ಟಮ್ ಚಲೋ ಇದೆ ನಮಗೆ ಕಂಪೇರ್ ಮಾಡಿದರೆ. ಈ ಥರ ಮಾಡಿದರೆ ಮಾತ್ರ ಅಡಿಕೆ ಗಿಡ ಚಲೋ ಬರ್ತವೆ. ಎಲ್ಲರೂ ತೋಟ ಈ ಸೈಡು, ನಮ್ಮ ಶಿವಮೊಗ್ಗ ಸೈಡು ಎಲ್ಲರೂ ತೋಟ ಮಾಡಿದ್ದಾರೆ. ಒಂದೊಂದು ದಿವಸ ಎಲ್ಲರೂ ಅಡಿಕೆ ಗಿಡ ಮಾಡಿ ಅಡಿಕೆ ತೋಟನೇ ಆಗಿಬಿಟ್ರೆ ಬೇರೆ ಬೆಳೆಗಳಿಗೂ ಶಿವಮೊಗ್ಗ ಡಿಸ್ಟಿಕ್ಕಲ್ಲಿ, ಶಿವಮೊಗ್ಗ ಡಿಸ್ಟಿಕ್ ಅಂತಲ್ಲ, ಎಲ್ಲೆಲ್ಲಿ ತೋಟ ಮಾಡಿರ್ತಾರೋ ಅಲ್ಲೆಲ್ಲ ಜಾಗದಲ್ಲಿ ಅತಿ ಹೆಚ್ಚು ಹೇರಳವಾಗಿ ಅಡಿಕೆ ಗಿಡನ ಬೆಳೆದ್ರೆ ಮುಂದೊಂದು ದಿವಸ ಅಡಿಕೆ ಬೆಲೆಯೂ ಕೂಡ ಕುಸಿಯುವ ಸಂಭವ ಉತ್ಪತ್ತಿ ಆಗ್ತದೆ.
ಅಡಿಕೆ ಕುಸಿಬಾರ್ದು ಅಂದರೆ ಅಡಿಕೆಯಿಂದ ಉತ್ಪಾದನೆ ಆಗುವ ಅಂಶಗಳು ಜಾಸ್ತಿ ಆಗ್ತಾ ಇರಬೇಕು. ಹಾಗಿದ್ದಲ್ಲಿ ಮಾತ್ರ ಬೆಳೆದ ಬೆಳೆಗಾರರಿಗೆ ಒಂದು ಉತ್ತಮ ಬೆಲೆ ಸಿಗುವ ಸಂಭವ ಎದುರಾಗ್ತದೆ. ನೋಡ್ತಾ ಇರ್ಬೋದು ತೋಟ ಹೇಗಿದೆ ಅಂತೇಳಿ. ಹೋದ ವರ್ಷ ಮೊದಲನೇ ಹೊಲದಲ್ಲಿ ಒಂದು ಇಪ್ಪತ್ತೈದು ಕ್ವಿಂಟಲು ಇಳುವರಿ ತೆಗೆದಿದ್ವಿ. ನಂತರ ಎರಡನೇ ವರ್ಷದಲ್ಲಿ ಅರವತ್ತೈದು ಕ್ವಿಂಟಲಿಂದ ಸ್ಟಾರ್ಟ್ ಆಯಿತು. ಒಂದು ಕ್ವಿಂಟಲಿಂದ ಫಸ್ಟ್ ಸ್ಟಾರ್ಟ್ ಆಗುತ್ತೆ, ಒಂದು ಎರಡು ಕ್ವಿಂಟಲಿಂದ. ಆಮೇಲೆ ಒಂದು ದೊಡ್ಡ ಇಳುವರಿ ಅಂದರೆ ಒಂದು ಇಪ್ಪತ್ತೈದು ಕ್ವಿಂಟಲ್ ಬಂತು. ಅದು ದೊಡ್ಡ ಇಳುವರಿಯೇ ಮೊದಲನೇ ವರ್ಷ. ನಂತರ ಎರಡನೇ ವರ್ಷ ಆ ಇಪ್ಪತ್ತೈದು ಕ್ವಿಂಟಲಿಂದ ಅರವತ್ತೈದು ಕ್ವಿಂಟಲ್ ಆಯಿತು. ನೆಕ್ಸ್ಟ್ ಮೂರನೇ ವರ್ಷ ನೂರ ಇಪ್ಪತ್ತು ಕ್ವಿಂಟಲ್ ಆಗಿದೆ, ಡಬಲ್ ಆಗಿದೆ. ಇದು ನಾಲ್ಕನೇ ಒಂದು ದೊಡ್ಡ ವರ್ಷ. ಎಷ್ಟಾಗುತ್ತೆ ಅನ್ನೋದನ್ನು ಕಾದು ನೋಡಬೇಕು. ಈಗ ಇಳುವರಿ ಸ್ಟಾರ್ಟ್ ಆಗ್ತಾ ಇದೆ, ನೋಡ್ತಾ ಇರ್ಬೋದು ನೀವು. ನೋಡಿ, ಎಲ್ಲ ಕಡೆ ತೆನೆ ಹೊಡೆದಿದೆ. ನೋಡ್ತಾ ಇರ್ಬೋದು ನೀವು. ನೋಡಿ, ಎಲ್ಲ ಕಡೆ ಬಂದಿದೆ. ಬಟ್ ಇದರಲ್ಲಿ ಎಷ್ಟು ಕಾಯಿ ಉದುರಿ ಕಾಯಿ ಉದುರೋದು ನೋಡಿ, ಎಷ್ಟು ಉದುರಿದೆ ಅಂತೇಳಿ ನೋಡಿ. ಕಾಯಿ ನೋಡಿ, ಸಾಕಷ್ಟು ಪ್ರಮಾಣದಲ್ಲಿ ಕಾಯಿ ಉದುರಿಕೆ ಆಗಿದೆ. ಇದಕ್ಕೆ ಯಾವುದೇ ರೀತಿಯ ಮೆಡಿಸಿನ್ ಮಾಡಬೇಕು ಗೊತ್ತಿಲ್ಲ. ಮೆಡಿಸಿನ್ ಮಾಡಿದ್ದಾರೆ, ಕೆಮ್ಮಣ್ಣು ಹೊಡ್ಸಿದ್ದಾರೆ, ದನದ ಗೊಬ್ಬರ ಹಾಕ್ಸಿದ್ದಾರೆ, ರಾಸಾಯನಿಕ ಗೊಬ್ಬರ ಕೂಡ ಯೂಸ್ ಮಾಡಿದ್ದಾರೆ. ಆದರೂ ಕೂಡ ಕಾಯಿ ಉದುರೋದು ಮಾತ್ರ ನಿಂತಿಲ್ಲ. ಮಣ್ಣಿನ ಸ್ವಲ್ಪ ಪರೀಕ್ಷೆ ಮಾಡಿ ಮಣ್ಣಿನ ಆಮೇಲೆ ಏನು ಅಂಶ ಕಡಿಮೆ ಆಗಿದೆ ಅಂತೇಳಿ ಪತ್ತೆ ಹಚ್ಚಿ ಅದಕ್ಕೊಂದು ಉತ್ತಮ ರೋಗ ನಿರೋಧಕ ಶಕ್ತಿಯನ್ನು ನಾವು ಸಿಂಪಡಿಸುವ ಕ್ರಮವನ್ನು ಕೈ ತೆಗೆದುಕೊಳ್ಬೇಕು. ಹಾಗೆ ಸಿಂಪಡಿಸಿದ್ದೇ ಆದಲ್ಲಿ ಕಾಯಿ ಉದುರುವಿಕೆಯ ಪ್ರಮಾಣ ನಾವು ಸ್ವಲ್ಪ ರೆಡ್ಯೂಸ್ ಮಾಡ್ಬೋದು ಅಂತಲೇ ಹೇಳ್ಬೋದು. ನೋಡಿ, ಸಾಗುವಾನಿ ಗಿಡ ಹೇಗೆ ಬಂದಿದ್ದಾವೆ ಅಂತೇಳಿ. ಇಲ್ಲಿ ನೋಡಿ, ಸ್ವಲ್ಪ ಎರಡು ಮರನ ಕಡಿಯೋ ಸಂಭವ ಬಂತು ನಮಗೆ. ಕಡಿದು ಕಡಿಯೋ ಕಡಿಯೋದು ಅಂದರೆ ಉಪಯೋಗಕ್ಕಲ್ಲ, ನಮ್ಮ ಮನೆ ಉಪಯೋಗಕ್ಕಲ್ಲ. ಈ ಎಳೆ ಮರದಿಂದ ಏನು ಆಗಲ್ಲ ಮಾಡಲಿಕ್ಕೆ. ಅದು ಯಾವುದೋ ಉದ್ದೇಶಕ್ಕೆ ಕಡಿತ ಆಗಿದೆ, ಏನಕ್ಕಾಗಿದೆ ಅಂತೇಳಿ ನನಗೂ ಕೂಡ ಗೊತ್ತಿಲ್ಲ.
ನೋಡೋಣ ಬನ್ನಿ, ಮುಂದೆ ಮುಂದುವರೆದ ಮುಂದುವರಿಯೋಣ. ಅಡಿಕೆ ಗಿಡ ಕೆಳಗಡೆ ಇರಬೇಕು ನೋಡಿ. ಇದು ಈ ಥರ ಮಾಡಿದ್ರಲ್ಲ ಸಿಸ್ಟಮು, ಪಕ್ಕದ ಗದ್ದೆಯವ್ರು ಮಾಡಿದಾರೆ ನೋಡಿ. ಈ ಥರ ಮಾಡಿ ಮಾಡಿದರೆ ಅಡಿಕೆ ಗಿಡ ಉತ್ತಮ ಇಳುವರಿ ತೆಗಿಬೋದು. ಏನಕ್ಕೆ ಅಡಿಕೆ ಗಿಡ ಉತ್ತಮ ಇಳುವರಿ ತೆಗಿಬೋದು ಅಂದರೆ, ಈ ಥರ ಮಾಡಿದರೆ ಅಡಿಕೆ ಗಿಡದ ಬೇರು ಇದು ಈ ಥರ ಹೊರಗಡೆ ಬರಲ್ಲ, ಒಳಗಡೆ ಇರುತ್ತೆ. ಆಮೇಲೆ ಅದು ಏನೇ ಒಂದು ತೊಗೊಳಕ್ಕೆ ಚೆನ್ನಾಗುತ್ತೆ. ಗಾಳಿ ಮಳೆಗೆ ಆ ಮರ ಅಲುಗಾಡಲ್ಲ, ಶೇಕ್ ಆಗಲ್ಲ. ಇದು ನೋಡಿ, ನನ್ನ ಹೆಂಡತಿ ಕೊಟ್ಟ ತೆಂಗಿನ ಮರ. ನಮ್ಮನೇಲಿ ದೇವ್ರ ಪೂಜೆ ಮಾಡ್ಬೇಕಾದ್ರೆ ಆ ಕಾಯಿ ಮೊಳಕೆ ಬಂದು ಇತ್ತು. ಅದನ್ನು ನಾನು ನಿಮ್ಮ ಹೊಲದಲ್ಲಿ ಹೋಗಿ ನೆಡ್ರಿ ಅಂತ ಒಬ್ಬರು ಉಪದೇಶ ಮಾಡಿದರು. ಅದರಂತೆ ಬಂದು ಇಲ್ಲಿ ನೆಟ್ಟಾಗ ನೋಡಿ ಈಗ ಎಷ್ಟು ದೊಡ್ಡದಾಗಿದೆ ತೆಂಗಿನ ಮರ. ಇನ್ನೂ ಕೂಡ ಕಾಯಿ ಹಿಂಗಾರ ಕೂಡ ಹೊಡೆದಿಲ್ಲ. ನೋಡೋಣ ಯಾವಾಗ ಹೊಡೆಯುತ್ತೆ ಅಂತೇಳಿ. ದೇವರ ಆಶೀರ್ವಾದ ಒಂದಿದ್ರೆ ಯುದ್ಧನ ಬೇಕಾದ್ರೆ ಗೆದ್ದು ಬರ್ಬೋದಂತೆ. ಸೊ ಇಷ್ಟೆಲ್ಲ ಮಾತಾಡ್ತಾ ಇಷ್ಟೆಲ್ಲ ನಿಮಗೆ ನಮ್ಮ ತೋಟದ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ ಅಂತ ಅನ್ಕೋತೀನಿ, ಆಯಿತಾ? ನಮ್ಮ ಗದ್ದೆಯಲ್ಲೇ ಶಿವನ ದೇವಸ್ಥಾನ ಇದೆ, ನೋಡ್ತಾ ಇರ್ಬೋದು. ಆ ಪರಮಾತ್ಮನಿಂದ ಆಶೀರ್ವಾದ. ನಮ್ಮದು ಅಲ್ಲ ಈ ಜಮೀನು, ಇದು ಅವಂದು, ಆ ಭಗವಂತಂದು. ಅವನ ಜಮೀನಲ್ಲಿ ನಾವು ಉಳುಮೆ ಮಾಡ್ತಾಯಿದ್ದೀವಿ. ನಮ್ಮದು ಅಂತ ಏನಿಲ್ಲ. ಅಂದರೆ ನಮ್ಮದು ಅಂತ ಏನಿಲ್ಲ ಅಂದರೆ ನಮ್ಮ ಹೆಸರಲ್ಲಿ ಇದೆ, ಬಟ್ ಆ ಪರಮಾತ್ಮ ಹುಟ್ಟಿ ಬೆಳೆದಿರೋ ನೆಲ ಇದು. ಅದು ಅವನಕ್ಕಿಂತ ಮುಂಚೆ ಹುಡ್ತಾರಲ್ಲ ನಾವು, ಅವನ ಅವನ ಹಂಗಿನಲ್ಲಿ ನಾವು ಬದುಕ್ತಿದ್ವಿ. ನೋಡಿ ದೇವಸ್ಥಾನ ಹೇಗಿದೆ, ಭಾಳ ಸುಂದರವಾಗಿ ಕಟ್ಟಿದ್ದಾರೆ. ಇದು ನಮ್ಮ ತೋಟ, ಮಲೆನಾಡಿನ ಈ ತೋಟ, ಸುಂದರವಾದ ತೋಟ.